Rustom Roy ಅವರು ಬಹಳ ದೊಡ್ಡ ರಿಸರ್ಚ್ ಮಾಡಿದ್ರು. ಅವ್ರಿಗೆ 21 ಸಲ ನೊಬೆಲ್ ನಾಮಿನೇಟ್ ಆಗಿದೆ. ಎಂಥದಕ್ಕೆ? ಅವ್ರ ಅಜ್ಜಿ ಅವರಿಗೆ ಹೇಳ್ತಾ ಇದ್ರು ಅವ್ರು ಚಿಕ್ಕದಿರುವಾಗ, ಬೆಳ್ಳಿ ಬಟ್ಟಲಿನಲ್ಲಿ ಊಟ ಮಾಡು, ಬೆಳ್ಳಿ ತಟ್ಟೆಯಲ್ಲಿ ನೀರು ಕುಡಿ. ಇವರು ದೊಡ್ಡ ಸೈಂಟಿಸ್ಟ್ ಆದರು, ಮೆಟೀರಿಯಲಿಸ್ಟ್ ಆದರು, ಮೆಟೀರಿಯಲ್ ಸೈಂಟಿಸ್ಟ್ ಆದರು. ಅವ್ರು ಹೇಳ್ತಿದ್ರು, ಯಾಕೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಈ ಸಿಲ್ವರ್ನಲ್ಲಿ ಎಂತ ಉಂಟು ಅಂತ ಸ್ಟಡಿ ಮಾಡಿ. ಅವರು ನ್ಯಾನೋ silver ಕಂಡು ಹುಡುಕಿದ್ರು. ಈಗ ನಾವು ನ್ಯಾನೋ silver ಮಾಡ್ತೇವೆ, ಮಂಗಳೂರಿನಲ್ಲಿ ಮಾಡ್ತೇವೆ. ಎಂಥ ಕಾಯಿಲೆ ಇದ್ರೂ ಗುಣ ಆಗ್ತದೆ, ಎಂಥ ಕ್ರಿಮಿ ಸತ್ತು ಹೋಗ್ತದೆ ಅದರಲ್ಲಿ. ನಿಮ್ಮ ತೆಂಗಿನ ಎಣ್ಣೆಯಲ್ಲಿ, ಕೊಬ್ಬರಿ ಎಣ್ಣೆ, ಮೈಸೂರವ್ರು ತೆಂಗಿನ ಎಣ್ಣೆ ಅಂದರೆ ಅರ್ಥ ಆಗೋದಿಲ್ಲ, ಕೊಬ್ಬರಿ ಎಣ್ಣೆಯಲ್ಲಿ ಎಷ್ಟು ಶಕ್ತಿ ಉಂಟು ಅಂದರೆ, ನೀವು ಮನೆಯಲ್ಲಿ ನೊಣ ಎಲ್ಲ ಇದ್ದರೆ ನಿಮ್ಮ ಊಟ ಮಾಡೋ ಮೇಜಿಗೆ ತೆಂಗಿನ ಎಣ್ಣೆಯಲ್ಲಿ ಒರೆಸಿಬಿಡಿ. ಆ ನೊಣ ಅದರಲ್ಲಿ ಕೂತ್ಕೊಂಡ್ರೆ ಆ ನೊಣ ಕೂತ ಕಾಲಲ್ಲಿ ಏನು ಕ್ರಿಮಿ ಇದ್ದರೆ ಅದು ಕೂಡಲೇ ಸತ್ತೋಗ್ತದೆ. ಎಷ್ಟು ಅದ್ಭುತವಾದ ಎಲ್ಲ ಕ್ರಿಮಿಗಳಿದೆ ಈ ನಿಸರ್ಗದಲ್ಲಿ ಏನೆಲ್ಲ ಉಂಟು. ನೀವು ನಿಮ್ಮ ಮನೆಯ ನಾಯಿಯನ್ನು ಬೆಕ್ಕನ್ನು ನೋಡಿ, ಅದು ಹೊಟ್ಟೆ ನೋವಾದರೆ ಅದು BM HEGDE ಅಂತ ಮಂಗನ ಹತ್ರ ಹೋಗೋದಿಲ್ಲ, ಅದು ತೋಟಕ್ಕೆ ಹೋಗ್ತದೆ. ನಾನು ಎಷ್ಟೋ ನಾಯಿಗಳನ್ನು ನೋಡ್ತೇನೆ ವಾಕಿಂಗ್ ಹೋಗುವಾಗ, ಹುಲ್ಲು ತಿನ್ನುವುದು, ನಾಯಿ ಹುಲ್ಲು ತಿನ್ನುವುದು ಕೇಳಿದ್ದೀರಾ? ಹುಲ್ಲು ತಿಂದು ಹುಡುಕ್ತದೆ, ಅದಕ್ಕೆ ಅದು ಗೊತ್ತುಂಟು, ಅದಕ್ಕೆ ಇಂಟ್ಯೂಷನ್ ಉಂಟು. ನಮಗೂ ಇತ್ತು, ಶಾಲೆಗೆ ಹೋಗಿ ಅದೆಲ್ಲ ಸತ್ತೋಯ್ತು. ಶಾಲೆಗೆ ಹೋಗೋ ಮೊದಲು ನಿಮಗೂ ಗೊತ್ತಿತ್ತು ಹೊಟ್ಟೆ ನೋವಾದರೆ ಯಾವ ಹುಲ್ಲು ತಿನ್ನೋದು ಅಂತ. ಅದನ್ನು ಮನೆಯಲ್ಲಿ ಹೇಳಿಕೊಟ್ರು ಸರಿ ಮಾಡಲಿಲ್ಲ, ಯಾರು ಮಾಡಲಿಲ್ಲ. ಹಾಗಾಗಿ ನಿಸರ್ಗದಲ್ಲಿ ಎಲ್ಲ ಉಂಟು. ನಮ್ಮನ್ನೆಲ್ಲ ಮಾಡಿದ್ದು ಡಾಕ್ಟ್ರ್ ಇರ್ತಾರೆ ಅಂತಲ್ಲ, ಅಥವಾ ಬೈಪಾಸ್ ಸರ್ಜರಿ ಇರ್ತದೆ ಅಂತಲ್ಲ. ನಾವಿಲ್ಲಿ 9 ಲಕ್ಷ ವರ್ಷದಿಂದ ಇದ್ದೇವೆ, 900,000 years in 50,000 generations. ಇದೆಲ್ಲ ನಾವು ಮಾಡೋದೆಲ್ಲ ಈ ಆಟ ಉಂಟಲ್ಲ, ಒಂದು 50 ವರ್ಷದ್ದು. ನಾನು 60 ವರ್ಷದ ಹಿಂದೆ ಸ್ಟೂಡೆಂಟ್ ಆಗಿರೋ ಇದೆಲ್ಲ ಕುಸ್ತಿಯೆಲ್ಲ ಏನೂ ಇರಲಿಲ್ಲ. ರೀಸೆಂಟ್ಲಿ ನಾನೊಂದು ಸ್ಟಡಿ ಮಾಡಿದೆ ನಮ್ಮ ಸ್ಟ್ಯಾನ್ಲಿ ಹಾಸ್ಪಿಟ್ಲ್ನಲ್ಲಿ. 50 ವರ್ಷದ ಹಿಂದೆ ಎಷ್ಟು ಜನ ಬಂದಿದ್ರು ನಡ್ಕೊಂಡು, ಎಷ್ಟು ಜನ ನಡ್ಕೊಂಡು ಹೋಗಿದ್ದಾರೆ ಹಿಂದೆ, ಚಟ್ಟದಲ್ಲೆಲ್ಲ ಹೀಗೆ ನಡ್ಕೊಂಡು ಹೋಗಿದ್ದಾರೆ. ಆ ಸಂಖ್ಯೆ ಈಗ ಹೆಚ್ಚಾಗಿದೆ.